ಎಲ್ರಿಗೂ ಸ್ವಾಗತ. ನಮ್ಮ ದೇವಸ್ಥಾನ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಇವತ್ತು ಮತ್ತೊಂದು ಶಕ್ತಿಪೀಠಗಳಲ್ಲಿ ಒಂದಾಗಿರ್ತಕ್ಕಂಥ ಮುತ್ಯಾಲಮ್ಮ ತಾಯಿ ದರ್ಶನ ತಮಗೆಲ್ಲರಿಗೂ ಮಾಡಿಸ್ತಾ ಇದ್ದೀನಿ. ಇದು ದೊಡ್ಡಬಳ್ಳಾಪುರದ city, heart of the city, ದೊಡ್ಡಬಳ್ಳಾಪುರದ ಕೇಂದ್ರ ಸ್ಥಾನದಲ್ಲಿದೆ. ದೊಡ್ಡಬಳ್ಳಾಪುರ ಸಿಟಿ ಮಧ್ಯಭಾಗದಲ್ಲಿರ್ತಕ್ಕಂಥ ಹಲವು ಶಕ್ತಿಪೀಠಗಳಲ್ಲಿ ಒಂದಾದಂಥ ಪಾರ್ವತಿಯ ಅವತಾರ ಅಂತ ಹೇಳ್ಬೋದು. ಮುತ್ಯಾಲಮ್ಮನ ದರ್ಶನ ತಮ್ಮೆಲ್ಲರಿಗೂ ಮಾಡಿಸ್ತಾ ಇದ್ದೀನಿ. ಹಳೆಯ ದರ್ಶನ ದೇವಸ್ಥಾನ ಆದರೂ ಸಹ ಜನ ಹೆಚ್ಚು ಇದಕ್ಕೆ ಒಕ್ಕಲುತ್ತರ ನಾವೇನು ಕರಿತೀವಿ, ಹೆಚ್ಚು ಜನ ಮೊರೆ ಇದ್ದಾರೆ. ನಂತರ ದೊಡ್ಡದಾಗಿ ಜಾತ್ರೆ ನಡೆಯುತ್ತೆ. ವಿಶಾಲವಾಗಿರ್ತಕ್ಕಂಥ ಒಂದು ಸನ್ನಿಧಾನದಲ್ಲಿ ತಾಯಿ ಜಗನ್ಮಾತೆ ನೆಲೆಸಿರ್ತಕ್ಕಂಥದ್ದು. ಪಾರ್ವತಿ ಅವತಾರಗಳಲ್ಲಿ ಇದು ಒಂದು ಸಹ. ನಾವಾಗೆ ಮುಳ್ಕಟ್ಟಮ್ಮ, ಚಾಮುಂಡೇಶ್ವರಿ ಅಂತ ಹೇಳ್ತೇವೆ, ಹಾಗೆ ಇದೂ ಸಹ ಅಷ್ಟೇ ಮುತ್ಯಾಲಮ್ಮ ಅಂತೇಳಿ ಪಾರ್ವತಿ ಅವತಾರಗಳಲ್ಲಿ ಇದೊಂದಾಗಿರ್ತಕ್ಕಂಥದ್ದು. ನೋಡಿ, ಹೊರಾಂಗಣದ ಗೋಪುರವನ್ನು, ಗುಡಿ ಗೋಪುರವನ್ನು ತೋರಿಸ್ತಾ ಇದ್ದಾರೆ. ಒಂದು ಪ್ರಾರಂಭ ಒಂದು ಅತಿ ಸುಮಾರು 25 ಅಡಿ ಎತ್ತರ ಇರ್ತಕ್ಕಂಥ ಒಂದು ಗರುಡಗಂಬವನ್ನು ತಮಗೆ ದರ್ಶನ ಮಾಡಿಸ್ತಾ ಇದ್ದಾರೆ. ದೇವಸ್ಥಾನ ಸುತ್ತಲೂ ಕಲ್ಲು ಹಾಸನ ಹಾಕಿದ್ದಾರೆ. ಜಗನ್ಮಾತೆಯ ವಾಹನ ಆಗಿರ್ತಕ್ಕಂಥ ಸಿಂಹದ ಪರಿಚಯ ತಮ್ಮೆಲ್ರಿಗೂ ಆಗ್ತಾ ಇದೆ. ನೋಡಿ, ಸಿಂಹದ ಒಂದು ವಿಗ್ರಹವನ್ನು ತಮಗೆ ತೋರಿಸ್ತಾ ಇದ್ದಾರೆ. ಒಂದು ಅವತಾರಗಳಲ್ಲಿ ಇದು ಒಂದು ಅಷ್ಟೇ. ನಮ್ಮ ಹಿಂದೂ ಸನಾತನ ಅವತಾರಗಳಲ್ಲಿ ಇದು ಒಂದು. ತಾಯಿಯ ಮೂಲಸ್ಥಾನ ಅದು, ಮೂಲ ಒಂದು ವಿಗ್ರಹ ಇದು. ಕುಂಕುಮದಿಂದ ತಾಯಿಗೆ ಆಶೀರ್ವಾದ ಪಡ್ಕೊಳ್ಳತಕ್ಕಂಥದ್ದು. ತಾಯಿಯ ಒಂದು ತ್ರಿಶೂಲ ನಾವು ನೋಡಿರ್ಬೋದು, ಜಗನ್ಮಾತೆ ತ್ರಿಶೂಲ ಅದು. ನೋಡಿ, ದೇವಸ್ಥಾನದ ಮೇಲ್ಗಡೆ ಎಲ್ಲ ಅಮ್ಮನವರ ಅವತಾರ, ದುರ್ಗಾದೇವಿ, ಚಾಮುಂಡೇಶ್ವರಿ, ಯಾವ್ಯಾವ ಅವತಾರಗಳಿತ್ತು ಅಮ್ಮನವರ ಅವತಾರವನ್ನು ಸುತ್ತಲೂ ಕೆತ್ತಿದ್ದಾರೆ. ಅಮ್ಮನ ಒಂದು ಆಯುಧ ಅಂತಂದರೆ ತ್ರಿಶೂಲ ಅಂತ ನಾವು ಕರಿಬೋದು. ನೋಡಿ, ಆ ಕಡೆ ಒಳಗಡೆ ಗರ್ಭಗುಡಿ ಹೊರಗಡೆ ನೋಡಿ, ಗಣೇಶನ ಈ ಕಡೆ ಗಣೇಶನನ್ನು ವಿಗ್ರಹ ಸ್ಥಾಪನೆ ಮಾಡಿದ್ದಾರೆ. ಆ ಕಡೆ ವಿಗ್ರಹ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಒಂದು ಸಿಂಹದ ಇದನ್ನು ನೋಡ್ಬೋದು. ನೋಡಿ, ಅಮ್ಮನವರ ಅವತಾರಗಳನ್ನು ಅಲ್ಲಿ ಇಟ್ಟಿರ್ತಕ್ಕಂಥದ್ದು ಅಷ್ಟೇ. ಆ ಕಡೆ ಈ ಕಡೆ ಇರ್ತಕ್ಕಂಥ ಅಮ್ಮನವರ ಅವತಾರಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಅಷ್ಟೇ. ಅರ್ಚಕರು ಪೂಜೆಗೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅತಿ ಹೆಚ್ಚು ಭಕ್ತರು ಮಂಗಳವಾರ, ಶುಕ್ರವಾರ ಅತಿ ಹೆಚ್ಚು ಜನ ಸೇರ್ತಾರೆ ಇಲ್ಲಿ, ಸರಿಯಾದ ಹೆಚ್ಚು. ನೋಡಿ, ಎಷ್ಟು ಚೆನ್ನಾಗಿ ಅಮ್ಮನವ್ರ ಗರ್ಭಗುಡಿಯನ್ನು ತೋರಿಸ್ತಾ ಇದ್ದಾರೆ. ಅಮ್ಮನಿಗೆ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ ಅವತ್ತು ವಿಶೇಷವಾದ ಪೂಜೆ ಕಾರ್ಯಕ್ರಮ ಮತ್ತು ಅಭಿಷೇಕ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಶಕ್ತಿಪೀಠಗಳಲ್ಲಿ ಒಂದು. ನಾವೇನು 52 ಶಕ್ತಿಪೀಠಗಳು ಭಾರತದಲ್ಲಿ ನೋಡ್ತೀವಿ. ತಾವೆಲ್ಲರೂ ಸಹ ನಮ್ಮ ಚಾನಲ್ನ ವೀಕ್ಷಣೆ ಮಾಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.